ತಾಲೂಕಿನ ಅಮರಗೋಳ ಗ್ರಾಮದ ರಸ್ತೆಗಳ ಅವ್ಯವಸ್ಥೆಗೆ ಕಾಲು ಮುರಿದುಕೊಂಡ ಎತ್ತು. ಪ್ರತಿನಿತ್ಯ ರಸ್ತೆಗಳಲ್ಲಿ ನಡೆಯುತ್ತಿರುವ ಅವಘಡಗಳಿಗೆ ಯಾರೂ ಕೇಳುವವರಿಲ್ಲ. ರಸ್ತೆಗಳ ದುರಸ್ತಿಯಾಗದೆ ರೈತರು ಎತ್ತು ಕಾಲು ಮುರಿದು ಪ್ರಾಣಕ್ಕೆ ಸಂಚಕಾರ ತಂದಿದೆ. ಪಂಚಾಯಿತಿಯ ಚುನಾಯಿತ ಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಗ್ರಾಮದ ರಸ್ತೆಗಳು ಅಭಿವೃದ್ಧಿ ಕಾಣದೆ ರಸ್ತೆಗಳಲ್ಲಿ ಗುಂಡಿಗಳು ತೆರೆದು ಸಾರ್ವಜನಿಕರು ಮತ್ತು ಜಾನುವಾರುಗಳು ತುಂಬಾ ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ. ನವಲಗುಂದ ತಾಲೂಕಿನ ಅಮರಗೋಳ ಗ್ರಾಮ ಎಂದರೆ ನೆನಪಿಗೆ ಬರುವುದು ಶ್ರೀ ನಾಗಸ್ವಾಮಿಯ ಕ್ಷೇತ್ರ. ಪ್ರತಿ ವರ್ಷವೂ ನಾಗಪಂಚಮಿ ಎಂದು ಲಕ್ಷಾನುಗಟ್ಟಲೆ ಭಕ್ತರು ಆಗಮಿಸಿ ನಾಗಸ್ವಾಮಿಯ ದರ್ಶನ ಪಡೆಯುತ್ತಾರೆ. ಇಂಥ ಕ್ಷೇತ್ರದಲ್ಲಿ ಮುಖ್ಯ ರಸ್ತೆಗಳು, ಚರಂಡಿ ಅಭಿವೃದ್ಧಿ ಕಾಣಬೇಕು. ಆದರೆ ಇನ್ನೂವರೆಗೂ ಸಹ ಗ್ರಾಮದ ಮುಖ್ಯ ರಸ್ತೆ ಸೇರಿದಂತೆ ಓಣಿಗಳ ರಸ್ತೆ, ಚರಂಡಿಗಳು ದುರಸ್ತಿಯಾಗದೆ ಸತತ ಅವಘಡಗಳಿಂದ ರೈತರು ಹಾಗೂ ಜಾನುವಾರುಗಳು ಸಂಕಷ್ಟ ಅನುಭವಿಸುತ್ತಿರುವುದು ಸರ್ವೇ ಸಾಮಾನ್ಯವಾಗಿದೆ. ಇಂಥ ಒಂದು ತಾಜಾ ಉದಾಹರಣೆ ಅಮರಗೋಳ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ರೈತನ ಚಕ್ಕಡಿ ಜಾನುವಾರು ಸಂಚರಿಸುವಾಗ ಎತ್ತಿನ ಕಾಲು ಮುರಿದು ರಸ್ತೆಯಲ್ಲಿ ಸಿಲುಕಿ ತೀವ್ರ ಗಾಯಗಳಿಂದ ನರಳಾಡುವಂಥ ಸ್ಥಿತಿ ಬಂದಿದೆ. ಇಂಥ ಘಟನೆಗಳು ಪ್ರತಿನಿತ್ಯ ನಡೆಯುತ್ತಿವೆ. ಆದರೂ ಈ ಭಾಗದ ಗ್ರಾಮ ಪಂಚಾಯಿತಿ ಸದಸ್ಯರು ಮಾತ್ರ ಗ್ರಾಮದ ರಸ್ತೆ ಹಾಗೂ ಚರಂಡಿಗಳ ದುರಸ್ತಿ ಮಾಡಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡುತ್ತಿಲ್ಲವೆಂದು ಗ್ರಾಮಸ್ಥರ ದೂರಾಗಿದೆ. ರೈತನ ಎತ್ತುಗಳು ಕಾಲು ಸಿಲುಕಿ ಎತ್ತಿನ ಕಾಲು ಸಂಪೂರ್ಣ ಮುರಿದುಕೊಂಡಿದೆ. ರಕ್ತಸ್ರಾವವಾಗಿ ಎತ್ತಿನ ಪ್ರಾಣಕ್ಕೂ ಸಂಚಕಾರ ಬಂದಿದೆ. ರೈತರು ಹರಸಾಹಸಪಟ್ಟು ಎತ್ತಿನ ಪ್ರಾಣವನ್ನು ಉಳಿಸಿದ್ದಾರೆ. ರೈತರ ಜಾನುವಾರುಗಳನ್ನು ತೆಗೆದುಕೊಂಡು ಸಾಗಲು ಸಹ ಹಿಂದೇಟು ಹಾಕುತ್ತಿದ್ದಾರೆ. ಇಂತಹ ಅವಘಡಗಳು ಪದೇ ಪದೇ ನಡೆಯುತ್ತಿರುವುದರಿಂದ ರೈತರು, ಈ ಭಾಗದ ಸಾರ್ವಜನಿಕರು ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕಬೇಕಾಗುತ್ತದೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕೆಟ್ಟತ್ರಿ ದಾರಿ. ತಗ್ಗುದಿನಿ ತಗ್ಗುದಿನಿ.
ಚಕ್ರಿ ಗಿಕ್ರಿ ಎಲ್ಲ ಬರಲ್ಲ ಅಂದ್ರೆ ಗೊತ್ತಾಗತ್ತದ.
ಯಪ್ಪ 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 ಯಪ್ಪ, ಸೀದಾ ಮಾಡ್ರಿ, ಸೀದಾ ಮಾಡ ಯಪ್ಪ ಮೊದಲ. ಯಪ್ಪ ಯಪ್ಪ, ತ್ರಾಸಾಗತ್ರಿ ಯಪ್ಪ.
ಏನ ಮಾಡ.
ಇವ ನಾವಲ್ಲಪ್ಪ, ಮಾತಾಡ ತ್ರಾಸ ಆಗತ್ರಿ ಹಂಗೆ ಮಾಡಿದ್ರ.
ಏನು ಮಾಡಕ್ಕೆ ಬರೋಲ್ಲ ಮರ, ಎಲ್ಲ ಮುರ್ದ ಬಿಟ್ಟೈತೆ ಅದು.
ಮುರ್ದ ಬಿಟ್ಟತಲ್ರಿ.
ನಾವಲ್ಲಿ.
ಪೂರ ಕಟ್ ಅಂತ್ರಿ ಅದು. ಅದನ್ನ ನೋಡಿಬಿಟ್ರೆ ಹೊಟ್ಯಾಗ ಉರಿ ಬೀಳ್ತೈತ್ರಿ.
ನಾ ಹೋಲ್ ಬಿಡ್ರಿ.
ನೋಡ್ರಿ ಅದನ್ನ ಎತ್ತಿನ.
ಅಲ್ಲಿ ಉರಿ ಎಲ್ಲ ತಡ್ಕೊಳೋದಾಗಲ್ಲ.
ಹೇಳಿ ಹೇಳೇ ಸಾಕತ್ರಿ ಮೆಂಬರ್ಗಳಿಗೆ.
ನಾ ಕಾಲ್
ಎಲ್ಲ ಮೆಂಬರ್ಗಳಿಗೆ ಹೇಳೇವ್ರಿ.
ರೋಡು ಸುದ್ದ ಆಗ್ಬೇಕ್ರಿ ಇದು.
ಕಾಲ್ ಚಳಕ್ ಹಿಡ್ದತ್ ಬಿಡ್ರಿ ಅನ್ನಂಗಿಲ್ಲ, ಏನಿಲ್ಲ, ಪಾಪ ಬಡ್ಡಿಗೆ.
ಗಾಡಿಯಾರ ಪಾಡಿಯಾರ ಬೈಕು ಬೈಕ್ ಬರೋಣ, ಬೈಕ್ ಬೈಕ್ ಹಿಂಗೆ.
ಎಲ್ಲರೂ ನೋಡಿ ನೋಡಿ ಸುಮ್ಮನೆ ಹೋಕ್ಕಾರ.
ಬರ್ದು ಹಾಕಿ ಬಿಡೋಣ ಅವ್ರಿಗೆ, ಹಾಕಿ ಬಿಡ್ತಾರ ಅವ್ರು.
ಇಲ್ಲ, ಅವರು ಕೈ ಬಿಡ್ತಾರೆ ಹೇಳಿದ್ರೆ ಮಾಡ್ತಾರೆ.